ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ನಾಗರಹಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಒಂದು ಕಡೆ ಜಿಲ್ಲೆಯಲ್ಲಿ ಉತ್ತಮ ಮಳೆಯಾಗಿ ರೈತರ ಮುಖದಲ್ಲಿ ಸಂತಸ ಅರಳಿ ನಾಟಿ ಮಾಡಿ ಉತ್ತಮ ಬೆಳೆಯ ನಿರೀಕ್ಷೆಯಲ್ಲಿದ್ದಾರೆ. ಆದರೆ ಒಂದು ಕಡೆ ಗೊಬ್ಬರದ ಕೊರತೆಯಿಂದ ಕಂಗಾಲಾಗಿದ್ದಾರೆ. ಆದ್ರೆ ನಾಗರಾಳ ಸುತ್ತಮುತ್ತಲಿನ ಗ್ರಾಮಸ್ಥರು ಮಾತ್ರ ಒಂದು ಕುದುರೆ ಕಾಟದಿಂದ ಬೇಸತ್ತು ಹೋಗಿದ್ದಾರೆ. ಕಾರಣ ಒಂದೇ ಒಂದು ಕುದುರೆ ಎಪ್ಪತ್ತು ಎಕರೆ ವಿವಿಧ ಬೆಳೆ ನಾಶ ಮಾಡಿದೆ. ಇದು ರೈತರ ತಲೆನೋವಿಗೆ ಕಾರಣವಾಗಿದೆ. ಜಿಟಿ ಜಿಟಿ ಮಳೆಯಲ್ಲಿ ಕುದುರೆಗೆ ಚೆಲ್ಲಾಟವಾದ್ರೆ ರೈತರಿಗೆ ಸಂಕಷ್ಟವಾಗಿದೆ. ರೈತರು ಬೆಳೆದ ಮಾವು, ತೊಗರಿ, ಹತ್ತಿ, ಸೂರ್ಯಕಾಂತಿ, ಹೆಸರು, ಸೌತೆಕಾಯಿ ಸೇರಿ ಹಲವು ಬೆಳೆ ಕುದುರೆಯಿಂದ ನಾಶವಾಗಿದೆ. ಅಷ್ಟೇ ಅಲ್ಲದೆ ರೈತ ಸಾಕಿದ ನಾಯಿಯನ್ನು ಬಲಿ ಪಡೆದಿದೆ. ಕುದುರೆಯನ್ನು ಬಚ್ಚದುರಿಸಲು ಒಂಟಿ ರೈತ ಹೋದರೆ ಅವರ ಮೇಲೆಯೇ ಎರಗುತ್ತೆ ಅಂತ ರೈತರು ಗಂಭೀರವಾಗಿ ಆರೋಪಿಸುತ್ತಾರೆ.
ಎರಡು ಎಕರೆ ಹತ್ತಿ ಹಾಕಿದೇವೆ ರೀ. ಈ ಕುದುರೆ ಕಾಟದಿಂದ ಬೆಳಿಗ್ಗೆ ಐದು ಗಂಟೆಲಿಂದ ಸಾಯಂಕಾಲವರೆಗೆ ಆದ್ರೆ ಕಾಯಬೇಕು. ಇಲ್ಲ ಬೆಳಿಗ್ಗೆ ಒಬ್ಬೊಬ್ಬರು ಹೊಡ್ಯಕ್ಕೆ ಹೋದ್ರೆ ಮೈ ಮೇಲೆ ಕಡಿಯಕ್ಕೆ ಬರ್ತದೆ. ನಾಲ್ಕೈದು ಮಂದಿ ಇಲ್ಲ ಒಂದು ಎಂಟು ಹತ್ತು ಮಂದಿ ರೈತರಿದ್ರೆ ಓಡಿ ಹೋಗ್ತದೆ. ಓಡಿ ಒಂದು ಎರಡು ಕಿಲೋಮೀಟ್ರ್ ತನಕ ಓಡಿಸ್ಕೊಂಡು ಬಿಟ್ಟು ಬಂದ್ರೆ ಮತ್ತೆ ಮರುದಿನ ಬಂದು ನಮ್ಮ ಬೆಳೆ ಎಲ್ಲ ಹಾಳು ಮಾಡಕತ್ತದ. ನನ್ನ ಪಕ್ಕದ ಹೊಲ್ದಾರ್ದು ಮಾವಿನ ಗಿಡ ಹಾಕಿದಾರೆ, ಅದೆಲ್ಲ ನಾಶ ಮಾಡಿಬಿಟ್ಟದ. ಓ ಅದು ನಾಯಿ ಒಂದು ನಾಯಿ ಐತೆ ಅವ್ರದ್ದು. ಅವರು ನಾಯಿ ಕಡಿಯಕ್ಕೆ ಹೋದ್ರ ಅಂತಂದು ಹಿಂದೆ ಬಾಯಿ ಕಾಲಲ್ಲೇ ಒದ್ದು ಸಾಯಿ ಹೊಡೆದ್ಬಿಟ್ಟೈತಿ. ಇದನ್ನು ಅದ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸ್ಥಳಾಂತರ ಮಾಡ್ಬೇಕನ್ನೋದು ರೈತರ ಕಡೆಯಿಂದ ವಿನಂತಿ ಮಾಡಿಕೊಳ್ತೀವಿ.
ಎಷ್ಟು ತಿಂಗಳಾಯ್ತದ ಇಲ್ಲಿ ಬಂದು?
ಒಂದು ಎರಡು ತಿಂಗಳಾಯ್ತು ಸರ್. ಇವಾಗ ನಾವು ಹತ್ತಿ ಹಾಕಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಮತ್ತು ಪಕ್ಕದೆಲ್ಲ ಹೆಸರು ಹಾಕಿದ್ದಾರೆ. ಎಲ್ಲ ರೈತರುಗಳದ್ದು ಹೆಸರು ಕಡ್ದು ಮತ್ತು ಮಾವಿನ ಗಿಡ ಎಲ್ಲ ತುಳಿದು ಹಾಕ್ಬಿಟ್ಟಿದೆ. ಸೂರ್ಯಕಾಂತಿ ಹಾಕಿದ್ದೀವಿ. ಎಲ್ಲ ಪಕ್ಕದ ಒಂದು ಐವತ್ತು ನೂರು ಎಕರೆದೆಲ್ಲ ಬೆಳೆ ಎಲ್ಲ ಆನ್ ಮಾಡಿಬಿಟ್ಟಿದೆ. ನಾವು ಎಷ್ಟೇ ಹೊಡೆದ್ರು ಕೂಡ ಇಲ್ಲಿಗೆ ಬರ್ತಾಯಿದೆ ಅದು.
ಪಟಾಕಿ ಹಚ್ಚಿದ್ರು ಕೂಡ ಒಂದು ಐದು ನಿಮಿಷ ಓಡ್ತವೆ.
ಪಟ ಪಟಾಕಿ ಹಚ್ಚಿದ್ರು ಬಿಡ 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 ಬಿಡ್ತಾ ಇಲ್ಲ ಸರ್. ಹೇಳಿ ಹೇಳಿ ನಮಗೆ ಇದಾಗ್ಬಿಟ್ಟಿದೆ, ಹೊಡೆದು ಸಾಕಾಗ್ಬಿಟ್ಟಿದೆ ಸರ್. ನೀವು ಏನಾರ ಮಾಡಿ ಸ್ಥಳಾಂತರ ಮಾಡ್ಬೇಕಂತ.
ಇನ್ನು ಈ ಒಂದು ಕುದುರೆ ಕಾಟ ಕಳೆದ ಮೂರು ತಿಂಗಳಿಂದ ನಾಗರಹಾಳ ಗ್ರಾಮದಲ್ಲಿ ಬೀಡು ಬಿಟ್ಟ ಕುದುರೆ ಸಾಕಷ್ಟು ತೊಂದರೆ ಕೊಡುತ್ತಿದೆ. ಅತ್ತವ ಬೆಳೆ ಉಳಿಸಿಕೊಳ್ಳಲು ರಾತ್ರಿ ಹಗಲು ನಸುಕಿನ ಜಾವ ಜಮೀನುಗಳಿಗೆ ತೆರಳುತ್ತಿರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲ ರೈತರ ಹೆಸರು ಕಾಳು ಬೆಳೆ ಭಾಗಶಃ ಕೊಯ್ಲಿಗೆ ಬಂದಿದ್ದು, ಆ ಒಂದು ಬೆಳೆಯನ್ನು ಕುದುರೆ ಹಾಳು ಮಾಡುತ್ತಿದೆ. ಇದರಿಂದ ಇನ್ನಷ್ಟು ಬೆಳೆ ಹಾಳು ಮಾಡುವ ಮುನ್ನ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಒಂದು ಕುದುರೆಯನ್ನು ಸೆರೆ ಹಿಡಿದು ಬೇರೆಡೆಗೆ ಸಾಗಿಸಲು ಅಲ್ಲಿನ ರೈತರು ಮನವಿ ಮಾಡುತ್ತಿದ್ದಾರೆ.
ಕುದುರೆ ಭಯಂಕರ ಲಾಸ್ ಮಾಡಕತ್ತೈತೆ. ಕುದುರೆ ಹತ್ತಿ ಬೆಳೆನೂ ಲಾಸ್ ಐತಿ, ತೊಗರಿ ಲಾಸ್ ಆಗೈತಿ, ಹೆಸರು ಲಾಸ್ ಐತಿ. ಈಗೆಲ್ಲ ಹೆಸರು ಬಂದು ಬಿಡುತ್ತೆ ಬಂದು ಬಿಡುತ್ತೆ. ಈ ಸದ್ಯ ಕಟಾವು ಮಾಡ್ಬೇಕನ್ನೋ ಉದ್ದೇಶಕ್ಕೆ ಪೂರ್ವವಾಗಿ ರೆಡಿ ರೆಡಿಯಾಗಿ ಇಟ್ಕೊಂಡಾಗ ಬ ರೈತರು ಕುದುರೆ ಬಂದು ಬಿದ್ದು ಒದ್ದಾಡಿ ಎಲ್ಲ ನೆಲಪಾಲ ಚೆಲ್ಲಿ ಹೊಲಸು ಮಾಡಕತ್ತೈತಿ. ಆ ಕುದುರೆ ಬೆಳೆನೂ ಒಂದು ಥರ ಅಲ್ಲ ಬೆಳೆ, ಎಲ್ಲ ಥರನೂ ಬೆಳೆ ಲಾಸ್ ಮಾಡಕತ್ತೈತಿ. ಹತ್ತಿ ಬೆಳೆನೂ ಲಾಸು, ಹೆಸರು ಲಾಸು, ಎಳ್ಳು ಲಾಸು, ಸೂರ್ಯಪಾನ ಲಾಸು. ಇಲ್ಲೇ ನಮ್ಮ ಹೊಲದ ಮಗ್ಗಲದ ರೈತರ ಅವ್ರದ್ದು ನಾಯಿಗಳು ಹೆಚ್ಚಿ ನಾಯಿನ ಭಾಳ ಲಾಸ್ ಮಾಡೈತಿ, ನಾಯಿನ ಸಾಯ ಹೊಡೆದು ಅದನ್ನು ಮುಗ್ಲ ಮಾಡೈತಿ. ಅದಕ್ಕೇನೈತೆ ಅಂದ್ರೆ ಅದು ಒಂದು ನಾವು ಜನರು ಹೋದ್ರೂ ಜನರಿಗೆ ಕಡಿಯಾಕ ಬರ್ತೈತಿ. ಒಳ್ಳೆ ಅದನ್ನು ಏನೈತೆ ಮಳೆ ಕಾಟದೊಂದು ಜಾಸ್ತಿ ಆಗಿಬಿಡೈತಿ. ಮಳೆದು ಮಳೆ ಒಂದು ವಿಚಾರ ಮಾಡ್ಬೇಕನ್ನೋದಾಗನ
ಇದು ಸಂಬಂಧಪಟ್ಟಂತೆ
ಭಾಳ ಲಾಸ್ ಆಗಿಬಿಡುತ್ತೆ. ಅದಕ್ಕಾಗಿ ಅರಣ್ಯ ಇಲಾಖೆರ ಅಥವಾ ಆಗಲಿ, ಗ್ರಾಮ ಪಂಚಾಯತಿ ವತಿಯಿಂದರಾಗಲಿ ಅದನ್ನು ತೊಗೊಂಡೋಗಿ ದೂರ ಸ್ಥಳಾಂತರ ಮಾಡಿದ್ರೂ ಅನುಕೂಲ ಆಗ್ತೈತಿ, ಎಲ್ಲ ರೈತರಿಗೂ ಅನುಕೂಲ ಆಗ್ತೈತಿ ಅನ್ನೋ ಉದ್ದೇಶಕ್ಕಾಗಿ ನಾನು ಹೇಳುತ್ತೇನೆ.
ಅದೇನೇ ಇರಲಿ, ಉತ್ತಮ ಮಳೆ ಬೆಳೆ ಇರುವ ಕಾಲದಲ್ಲಿ ಒಂದು ಕಡೆ ಗೊಬ್ಬರದ ಕೊರತೆ ಎದುರಿಸುತ್ತಿರುವ ರೈತರಿಗೆ ಈ ಒಂದು ಕುದುರೆ ಮತ್ತಷ್ಟು ಸಂಕಷ್ಟ ತಂದೊಡ್ಡುತ್ತಿದೆ. ಅರಣ್ಯ ಇಲಾಖೆ, ಪಂಚಾಯಿತಿ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಂಡು ರೈತರಿಗೆ ಕುದುರೆ ಕಾಟದಿಂದ ಮುಕ್ತಿ ಕೊಡಿಸಬೇಕಿದೆ.